ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ನಮ್ಮ ಪ್ರಭು ಯೇಸು ಕ್ರಿಸ್ತರ ಕೃಪಾವರವು, ದೇವರ ಪ್ರೀತಿಯು, ಪವಿತ್ರಾತ್ಮರ ಅನ್ಯೋನ್ಯತೆಯು ನಿಮ್ಮೆಲ್ಲರೊಡನೆ ಇರಲೇ.
ಆಮೇನ್. ನಿಮ್ಮ ಆತ್ಮರೊಡನೆಯೂ ಇರಲಿ.
ಕ್ರಿಸ್ತರಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ದೇವರನ್ನು ಹಿಂಬಾಲಿಸುವಾಗ ಅವರು ಕೊಡುವಂಥ ಆಜ್ಞೆಗಳನ್ನು ಪರಿಪಾಲಿಸಬೇಕಾಗಿರುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ನಾವು ಬಲಿಯನ್ನು ಅರ್ಪಿಸುತ್ತೇವೆ, ದೇವರಿಗೆ ಕಾಣಿಕೆಯನ್ನು ನೀಡುತ್ತೇವೆ ಎಂಬುದು ಎರಡನೆಯ ಮಾತಾದರೆ, ದೇವರು ಕೊಡುವಂಥ ಆ ಆಜ್ಞೆಗಳನ್ನು ಪಾಲಿಸಿದ್ದೇ ಆದಲ್ಲಿ ನಾವು ನಿಜವಾದಂಥ ದೇವರ ಅನುಯಾಯಿಗಳಾಗುತ್ತೇವೆ ಮತ್ತು ದೇವರ ಮಕ್ಕಳಾಗಿ ಪರಿವರ್ತನೆ ಹೊಂದುತ್ತೇವೆ. ಕೇವಲ ಯಜ್ಞಗಳನ್ನು ಅರ್ಪಿಸಿ ಬಲಿ ಕಾಣಿಕೆಗಳನ್ನು ನೀಡಿ ನಾವು ಈ ಲೋಕದಲ್ಲಿ ಬದುಕುತ್ತೇವೆ ಮತ್ತು ನಮಗೆ ಬೇಕಾದದ್ದನ್ನು ಈ ಲೋಕದಲ್ಲಿ ಸಂಪಾದಿಸಿಕೊಳ್ಳುತ್ತೇವೆ ಎಂಬುದಾದರೆ ಅದು ಸುಳ್ಳುಗಾರರ ಜೀವನವಾಗುತ್ತದೆ. ಒಮ್ಮೊಮ್ಮೆ ನಮ್ಮ ಜೀವನವು ಅದೇ ರೀತಿಯಾಗಿ ಈ ಲೋಕಕ್ಕಾಗಿ ನಾವು ದೇವರನ್ನ ತಿರಸ್ಕರಿಸಿ ಅವರು ನೀಡಿರುವಂಥ ಆಜ್ಞೆಗಳನ್ನು ತಿರಸ್ಕರಿಸಿ ಬದುಕಿದ್ದೇವೆ. ಹಾಗಾಗಿ ದೇವರಿಂದ ನಾವು ದೂರ ಸರಿದು ದೇವರ ಆ ಪ್ರೀತಿಯನ್ನು ಕಳೆದುಕೊಂಡಿದ್ದೇವೆ. ಈ ಎಲ್ಲ ತಪ್ಪುಗಳಿಗೆ ಕ್ಷಮೆಯನ್ನು ಯಾಚಿಸುತ್ತಾ ಈ ದಿವ್ಯ ಬಲಿಪೂಜೆಯನ್ನು ಯೋಗ್ಯರಾಗಿ ಭಾಗವಹಿಸಲು ನಮ್ಮನ್ನು ನಾವು ಸಿದ್ಧ ಮಾಡಿಕೊಳ್ಳೋಣ.